ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ ನೋಡಿ, ನಮ್ಮ ನಟ ನಿರ್ದೇಶಕ ಕಲಾ ಸಾಮ್ರಾಟ್ ಅಂತಲೇ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಂತೂ ತುಂಬ ನಮ್ಮ ಹೆಣ್ಣು ಮಕ್ಕಳಿಗಂತೂ ತುಂಬ ತುಂಬಾ ಒತ್ತು ಕೊಟ್ಟಂಥವ್ರು. ಯಾಕೆಂದರೆ ಎಸ್ ನಾರಾಯಣ್ ಸರ್ ಮಾ ಎಸ್ ನಾರಾಯಣ್ ಸರ್ ಅಂತೂ ವಿಷ್ಣು ಸರ್, ರಾಜ್ ವಿಷ್ಣು ಮತ್ತು ಅಂಬಿ ಸರ್ ಕಾಲದಲ್ಲೆಲ್ಲ ಹಿಂದೆ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ತುಂಬ ತುಂಬ ನಿರ್ದೇಶಕರಾಗಿ ಹೆಚ್ಚು ಬೆಳೆದಂಥವ್ರು. ನಟನೆಗಿಂತ ಜಾಸ್ತಿ ನಿರ್ದೇಶಕಕ್ಕೆ ಜಾಸ್ತಿ ಬೆಲೆ ಕೊಟ್ಟಂಥವ್ರು ನಮ್ಮ ಎಸ್ ನಾರಾಯಣ್ ಸರು. ಈಗ ನೋಡಿ, ಎಸ್ ನಾರಾಯಣ್ ಸರ್ ಅವರ ಅವರ ಒಂದು ಬಾಳಲ್ಲಿ ಅವ್ರ ಮಗನೇ ಅವ್ರ ಮಗನೇ ಈಗ ಒಂದು ಶಾಪ ಆಗಿರುವಂಥದ್ದು ನೋಡ್ಬೋದು. ನೋಡಿ, ಅವ್ರ ಮಗ ಯಾವ ರೀತಿ ಶಾಪ ಆಗ್ತಾರೆ ಅಂತಂದರೆ, ಅವ್ರ ಮಗ ಓದಿಲ್ಲ ಬರ್ದಿಲ್ಲ, ಒಂದು ಕೆಲಸ ಇಲ್ಲ, ಅವರೊಂದು ಬಿಸ್ನೆಸ್ ಮಾಡಬೇಕು ಅಂತಂದರೆ ಅದಕ್ಕೂ ಕೂಡ ಬಿಸ್ನೆಸ್ ಎಲ್ಲ ಲಾಸ್ ಆಗಿದೆ. ಈಗ ಬಿಸ್ನೆಸ್ ಮಾಡಿದ್ಕೂ ಕೂಡ ನೋಡಿ, ತಂದೆ ಇಲ್ಲಿವರೆಗೂ ಬೆಳೆಸಿದ್ದಾರೆ, ನೆಕ್ಸ್ಟು ನಾವು ತಂದೆನ ಬೆಳೆಸ ಸಾಕಬೇಕು. ಈಗ ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ನಮ್ಮ ಎಸ್ ನಾರಾಯಣ್ ಅವರ ಒಂದು ಫ್ಯಾಮಿಲಿ ಕುಟುಂಬ. ಆದರೂ ಕೂಡ ನೋಡಿ, ಪವಿತ್ರ ಅಂತಕ್ಕಂಥವ್ರು ಅವರು ಸೊಸೆ, ಎಸ್ ನಾರಾಯಣ್ ಅವರ ಒಂದು ಒಂದು ಸೊಸೆ ಪವಿತ್ರ, ಅವ್ರ ಸೊಸೆ ಮಗನ ಹೆಂಡತಿ ಸೊಸೆ ಆಗಿರ್ತಾರೆ. ಅವ್ರ ಪವಿತ್ರ ಅವರು ಕೂಡ ಈಗ ಅವ್ರ ಮನೆಯನ್ನ ಈಗ ಬಿಟ್ಟೋಗಿರ್ತಕ್ಕಂಥದ್ದು ಕೂಡ ಈಗ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಂತೂ ತುಂಬ ವೈರಲ್ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಬಟ್ ಆದರೂ ಕೂಡ ಮುಂದೆ ಏನಾಗ್ತಾ ಇದೆ ಅವ್ರ ಮನೇಲಿ ಇದು ಕೂಡ ಒಂದು ಸ್ವಲ್ಪ ತಿಳಿದು ನೋಡೋಣ ಸ್ನೇಹಿತರೆ. ನೋಡಿ, ಮೊದಲನೇ ಮೊದಲನೇದಾಗಿ ಏನಂತ ಹೇಳಿದಂದ್ರೆ, ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಸ್ನೇಹಿತರೆ. ಯಾಕೆಂದರೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಸದಾ ನಿಮ್ಮ ಬೆಂಬಲ ಹೀಗೇ ಇರುತ್ತೆ ಅಂತ ಕೂಡ ಕೇಳ್ಕೊತೀವಿ ಸ್ನೇಹಿತರೆ. ನೋಡಿ, ಎಸ್ ನಾರಾಯಣ್ ಸರ್ ತುಂಬ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಅಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದವರು ನಿರ್ದೇಶಕರಾಗಿ. ತುಂಬ ಈಗಲೂ ಕೂಡ ಅಷ್ಟೇ ಹೆಣ್ಣು ಮಕ್ಕಳ ವಿಷಯದಲ್ಲಂತೂ ಯಾವುದೇ ಕೆಡುಕು ಇಲ್ಲ ಅವ್ರಿಗೆ, ಯಾವುದೇ ಕೆಟ್ಟತನ ಒಂದು ಏನೂ ಇಲ್ಲ ಅವ್ರಿಗೆ. ಯಾಕೆಂತಂದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ಇಡೀ ಕರ್ನಾಟಕ, ಇಡೀ ಇಂಡಿಯಾಗೆ ಗೊತ್ತವರು ಕಲಾ ಕಲಾ ಸಾಮ್ರಾಟ್ ಅಂತೂ ನಮ್ಮ ಹೆಣ್ಣು ಮಕ್ಕಳಿಗೆ ಎಷ್ಟು ಬೆಲೆ ಕೊಡ್ತಾರೆ, ಹೆಣ್ಣು ಮಕ್ಕಳು ನಮ್ಮ ಇಂಡಸ್ಟ್ರಿಲಿ ಎಷ್ಟು ಚೆನ್ನಾಗಿ ಇರಬೇಕು, ಅವ್ರು ಯಾವ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದನ್ನ ಕೂಡ ತುಂಬ ತೋರಿಸ್ಕೊಟ್ಟಂಥ ನಿರ್ದೇಶಕರಲ್ಲಿ ಅವರೇ ಒಬ್ಬರು. ಈಗ ಅವ್ರ ಸೊಸೆ ಪವಿತ್ರ ಅಂತ ಅವ್ರ ನೇಮ್ ಕೂಡ, ಅವ್ರ ಸೊಸೆಯವರ ಹೆಸರು. ನೋಡಿ, ಒಂದು ವರ್ಷ ಆಗಿದೆ ಮನೆ ಬಿಟ್ಟೋಗಿ, ಒಂದು ವರ್ಷದ ಮೇಲಾಗಿದ್ರು ಕೂಡ ಅವ್ರು ವಾಪಸ್ ಮನೆಗೆ ಬಂದಿಲ್ಲ. ವಾಪಸ್ ಮನೆಗೆ ಯಾಕೆ ಬಂದಿಲ್ಲ ಹಾಗಾದ್ರೆ ಆ ಥರದ ವಿಷಯ ಕೂಡ ಕರೆಕ್ಟಾಗಿ ಹೇಳ್ತಾ ಇಲ್ಲ ಅವರು. ಯಾಕೆ ಬಂದಿಲ್ಲ ಅಂತಂದ್ರೆ ಹೀಗೆ ಮನೆಯಲ್ಲಿ ವರದಕ್ಷಿಣೆ ಕಿರು ಕಿರು ಕಿರುಕುಳ ಕೊಡ್ತಾ ಇದ್ದಾರೆ ಅಂದರೆ ಎಸ್ ನಾರಾಯಣ್ ಸರ್ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇದ್ದಾರೆ ಅಂತ. ನೋಡಿ, ಎಸ್ ನಾರಾಯಣ್ ಸರ್ ಆ ರೀತಿ ಕಿರುಕುಳ ಕೊಟ್ಟು ಕೊಡೋರಂತೂ ಅಲ್ವೇ ಇಲ್ಲ. ಇದನ್ನೆಲ್ಲ ಒಂದು ಸುಳ್ಳು ಸುದ್ದಿ ಅಷ್ಟೇ, ನಂಬೋಕೆ ಹೋಗ್ಬೇಡಿ. ಯಾಕೆಂದ್ರೆ ಪವಿತ್ರ ಅವ್ರ ಸೊಸೆ ಈ ರೀತಿ ಒಂದು ಶಾಪ ಹಾಕ್ಬಿಟ್ಟಿದೆ ನೋಡಿ ಅವ್ರಿಗೆ. ನೋಡಿ, ನಮ್ಮ ನಿರ್ದೇಶಕರು ಎಷ್ಟು ಎಂತೆಂಥ ಗುಣವಂತರು ಅಂತ ನಾವು ನೋಡ್ಬೋದು ಕಲಾ ಸಾಮ್ರಾಟ್ ಎಸ್ ನಾರಾಯಣ್ ಸರ್ನ. ಯಾಕೆಂದ್ರೆ ಎಸ್ ನಾರಾಯಣ್ ಸರ್ನ ನಾನು ಇಲ್ಲಿ ಹೊಗಳ್ತಾ ಇಲ್ಲ, ಅವ್ರು ಹಿಂದಿಂದ ಬೆಳ್ತಾ ಬೆಳೆದಿ ಬಂದಿರತಕ್ಕಂಥ ಆ ಒಂದು ಹಾದಿನೇ ನಾನು ನೋ ನೋಡ್ ಈ ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದ್ದೀನಿ ನೋಡಿ. ಸಣ್ಣ ವಯಸ್ಸಿಂದನೂ ಕೂಡ ಈಗಲೂ ಕೂಡ ಅಷ್ಟೇ ಸಿನಿಮಾ ಇಂಡಸ್ಟ್ರಿಯಲ್ಲಿ ಹೋಗಿ ಕೇಳಿ ಎಸ್ ನಾರಾಯಣ್ ಸರ್ನ ಒಂದು ಗುಣ ಎಂಥದ್ದು ಅಂತ. ಹೆಣ್ಣು ಮಕ್ಕಳನ್ನ ಯಾವ ರೀತಿ ಗೌರವವಾಗಿ ಕಾಣ್ತಾರೆ ಅವರು, ಗೌರವಯುತ ಅಂತ ಮಾತ್ರ ಅಲ್ಲ, ಅವರು ಒಂದು ಏನಾರ ಒಂದು ಸ ಒಂದು ಚಿಕ್ಕ ಪಾತ್ರ ತಗೋಬೇಕು ಹೆಣ್ಣು ಮಕ್ಕಳನ್ನ ಅಂತಂದರೆ ಯೋಚನೆ ಮಾಡಲ್ಲ. ಏ ತಗೊಳಮ್ಮ, ನೀನು ಮಾಡ್ಬಿಡಮ್ಮ, ಈ ಪಾತ್ರ ಮಾಡಮ್ಮ, ಸೆಟ್ ಆಗುತ್ತೆ ನೀನು ಅಂತಂದ್ಬಿಟ್ಟು ತುಂಬ ಇನ್ನು ಕನ್ನಡ ಇಂಡಸ್ಟ್ರಿಯಲ್ಲಿ ಆ ರೀತಿ ಬೆಳೆದಂಥ ಒಂದು ವ್ಯಕ್ತಿ ಅಂತಂದರೆ ಅದು ಎಸ್ ನಾರಾಯಣ್ ಅವರೇ. ಯಾಕೆಂದರೆ ಅವ್ರ ಸೊಸೆ ಈಗ ಅವ್ರಿಗೆ ಒಂದು ಒಂದು ಏನೋ ತುಂಬ ವೈರಿ ಆಗಿಬಿಟ್ಟಿದ್ದಾರೆ ಅಂತಂದರೆ ನೋಡಿ, ನಮ್ಮ ಕಾಲ ಅಂತಕ್ಕಂಥದ್ದು ಎಲ್ಲಿಗೆ ಹೋಗ್ತಾ ಇದೆ ಅಂತಂದರೆ ನೋಡಿ, ಕಾಲ ಈಗ ನೋಡಿ ದರ್ಶನ್ ಸರ್ಗೂ ಕೂಡ ಇದೇ ರೀತಿ ಆಗಿತ್ತು. ಪವಿತ್ರ ಅನ್ನೋರು ಇದೇ ರೀತಿ ಒಂದು ಏನೋ ಸಂಬಂಧ ಅಂತ ಇಟ್ಕೊಂಡು ಏನೋ ಈಗ ನೋಡಿ ದರ್ಶನ್ ಅಭಿಮಾನಿಗಳು ಈ ಸುದ್ದಿ ಕೆಟ್ಟದ್ದು ಅನ್ಸ್ಬೋದು, ಆದರೂ ಕೂಡ ಹೇಳಲೇಬೇಕಾದ ಪರಿಸ್ಥಿತಿ. ನೋಡಿ, ಪವಿತ್ರ ಅನ್ನೋರು ಕೂಡ ದರ್ಶನ್ ಸರ್ ಬಾಳಲ್ಲಿ ಕೂಡ ಈಗ ಬಂದು ಹೀಗೆ ಆಯಿತು. ದರ್ಶನ್ ಸರ್ ಬಾಳಲ್ಲಿ ಪವಿತ್ರ ಅವ್ರು ಬಂದು ಈಗ ದರ್ಶನ್ ಸರ್ ಜೈಲಲ್ಲಿ ಇರಬೇಕಾದ ಪರಿಸ್ಥಿತಿ ಇವರೇ ಕಾರಣ. ಪವಿತ್ರ ಅವರು, Pavitra Gowda ಅಂತ ಬಂದು ಏನೇನು ಮಾಡಿದ್ರು ನೋಡಿ ದರ್ಶನ್ ಸರ್ ಒಂದು ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದಲ್ಲಿ. ಯಾವ ಇದೆಲ್ಲ ನೋಡಿ, ಇದೆಲ್ಲ ಘಟನೆ ನಡೆಯೋದಕ್ಕೆ ಕಾರಣ ಇದೆಲ್ಲ ನಿಮ್ಗೆ ಗೊತ್ತಿರುತ್ತೆ. ಹಳೆ ವಿಷಯ ಎಲ್ಲ ಒಂದೂವರೆ ವರ್ಷದಿಂದ ನೋಡ್ತಾ ಇದ್ದೀರಾ, ಎರಡು ವರ್ಷ ಆಗ್ತಾ ಬಂತು. ಎರಡು ವರ್ಷದಿಂದ ಈ ಘಟನೆ ಏನು ನಡೀತಾ ಇದೆ ಅದಕ್ಕೆಲ್ಲ ಕಾರಣ ಈ ಪವಿತ್ರ ಅನ್ನೋರೇ. ಈ ಪವಿತ್ರ ಅನ್ನೋರು ಯಾಕಾದ್ರೂ ಕೂಡ ಈ ಈ ಥರ ಮಾಡ್ಕೊಂಡ್ರು ಅಂತ ನಾವು ನೋಡಿ, ಈ ಥರ ಮಾಡ್ಕೊಳ್ಳಿಲ್ಲ ಮೊದಲೇ ಅಂತಂದರೆ ದರ್ಶನ್ ಸರ್ ಇವತ್ತು ಆರಾಮಾಗಿರ್ತಿದ್ರು, ಮನೆಯಲ್ಲೇ ಅಂತಲ್ಲ, ಶೂಟಿಂಗ್ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡು ಇನ್ನೂ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಕೊಂಡು ಆರಾಮಾಗಿರ್ತಿದ್ರು ನಿಜವಾಗ್ಲೂ. ಈ ಹಾಳಾಗೋದಕ್ಕೆ ಕಾರಣನೇ ಈ ಪವಿತ್ರ ಅಂತನ್ನೋರು. ನೋಡಿ, ಪವಿತ್ರ ಅಂತಂತವ್ರು ಇದಾರಲ್ಲ ಹೆಸರು, ಯಾಕೆ ಈ ರೀತಿ ಇವ್ರ ಸಂಬಂಧ ಬೇಕಾಗಿತ್ತು ದರ್ಶನ್ ಸರ್ ಅಂತಲ್ಲ, ಇವ್ರು ಯಾಕೆ ದರ್ಶನ್ ಸರ್ ಸಹವಾಸ ಮಾಡಬೇಕಾಗಿತ್ತು ಪವಿತ್ರ ಅನ್ನೋರು ಅಂದರೆ ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಅಂತಕ್ಕಂಥದ್ದು ಇಲ್ವಾ ಈ ನಮ್ಮ ಹೆಣ್ಣು ಮಕ್ಳಿಗೆ? ಅವ್ರು ಯಾರೇ ಆಗಲಿ ನೋಡಿ, ಹೆಣ್ಣು ಮಕ್ಕಳು ಅಂತ ಬಂದಾಗ ನಮ್ಮ ಹೆಣ್ಣು ಮಕ್ಕಳು ಸ್ವಂತ ಹೆಣ್ಣು ಮಕ್ಕಳು ಅಂತ ನಾವೇನು ನೋಡಿತೀವಿ, ಅವರೆಲ್ಲ ಏನು ಏನೋ ಅನ್ಕೊಬಿಟ್ಟಿರ್ತಾರೆ. ಈ ಪ್ರಪಂಚದ ಅಂತ ಜ್ಞಾನ ಅಂತ ನಾವೇನು ಕರಿತೀವಿ ಅದನ್ನ ಸ್ವಲ್ಪನೂ ತಲೆಗೆ ಹಾಕೊಳ್ಳಲ್ಲ ಅವರು, ಏನೋ ಒಂದು ಅನ್ಕೊಬಿಟ್ಟಿರ್ತಾರೆ ನೋಡಿ. ಅಂದರೆ ಸಿನಿಮಾ ಅಂತಲ್ಲ, ಎಲ್ಲ ನಮ್ಮ ಪ್ರತಿಯೊಂದು ಕುಟುಂಬದ ಕುಟುಂಬಸ್ಥರು ಹೆಣ್ಣು ಮಕ್ಕಳು ಅದ್ಬಸ್ತಲ್ಲಿ ಇಡಬೇಕು ನೋಡಿ. ಅವ್ರ ಅಪ್ಪ ಅಮ್ಮ ಆಗಲಿ ಯಾರೇ ಆಗಲಿ ಎಲ್ಲರೂ ಕೂಡ ದಯವಿಟ್ಟು ನಮ್ಮ ಭಾರತದ ಸಂಸ್ಕೃತಿ ಏನಿದೆ ಅದನ್ನ ಅದ್ಬಸ್ತಲ್ಲಿ ಇಡಲೇಬೇಕು. ಇಲ್ಲ ಅಂತಂದ್ರೆ ಅದು ಆಗಲ್ಲ. ಎಷ್ಟೋ ಜನ ನೀವು ನೋಡ್ತಾ ಇರ್ತೀರ, ಎಷ್ಟೋ ಕುಟುಂಬಸ್ಥರ, ಯಾಕೆಂದ್ರೆ ಅವರೆಲ್ಲ ಅದ್ಬಸ್ತಲ್ಲಿ ಇಡೋದೇ ಇಲ್ಲ. ಅವ್ರ ಮಕ್ಕಳನ್ನ ಹೆಂಗ್ ಬೇಕಂಗೆ ಕಾಲೇಜ್ ಆಗಲಿ ಒಂದು ಸ್ಕೂಲ್ ಆಗಲಿ, ಸ್ಕೂಲಿಂದ ನೋಡ್ ನೋಡ್ಕೊಂಬನ್ನಿ, ಕಾಲೇಜಲ್ಲಾಗಲಿ ಕೂಡ ಅವ್ರ ಒಂದು ಫ್ರೆಂಡ್ಶಿಪ್ ಬೆಳೆಯುತ್ತೆ, ಮತ್ತೆ ನೆಕ್ಸ್ಟು ಲವ್ ಅಂತೆ, ಇನ್ನೊಂದು ನೆಕ್ಸ್ಟ್ ಸೆಕೆಂಡ್ ಮ್ಯಾರೇಜ್ ಅಂತೆ, ಡಿವೋರ್ಸ್ ಅಂತೆ, ಇದೇ ರೀತಿ ಆಗಿರುತ್ತೆ. ನಮ್ಮ ಬೆಂಗಳೂರಲ್ಲಂತೂ ಇದು ಸಾಕಷ್ಟು ತುಂಬ ದೊಡ್ಡ ಮಟ್ಟದಲ್ಲಂತೂ ಬೆಳೀತಾ ಇದೆ. ಈಗೀಗ ನೋಡಿ ಫಾರಿನ್ ಸಂಸ್ಕೃ ಸಂಸ್ಕೃತಿಯನ್ನು ನಾವು ತುಂಬ ಅಳವಡಿಸ್ಕೊತಾ ಇದೀವಿ, ಎಲ್ಲಂದ್ರಲ್ಲಿ ಲವ್ ಮಾಡ್ತಾ ಇರ್ತೀವಿ. ಯಾಕೆಂತಂದ್ರೆ ಇದೆಲ್ಲ ನಿಮಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯನೇ. ಈಗ ನೋಡಿ ದರ್ಶನ್ ಸರ್ ಒಂದು ವಿಷಯದಲ್ಲಿ ಈ ಪವಿತ್ರ ಅನ್ನೋರು ಯಾಕೆ ಬಂದು ಒಂಥರ ದೆವ್ವ ಆಗ್ಬಿಟ್ಟಿದ್ದಾರೆ ಅಂತಂತ ಅಂತನೂ ಅನಿಸ್ಬೋದು. ನೀವು ಕೂಡ ದರ್ಶನ್ ಅಭಿಮಾನಿಗಳನ್ನ ದಯವಿಟ್ಟು ನೋಡ್ತಾ ಇದ್ರೆ ಕಾಮೆಂಟ್ ಮಾಡಿ. ಅಂದ್ರೆ ಪವಿತ್ರ ಅವರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಾಮೆಂಟ್ ಮಾಡಿ. ಯಾಕೆ ಅಂತಂದ್ರೆ ಈ ಪವಿತ್ರ ಅಂತಕ್ಕಂಥವ್ರು ದರ್ಶನ್ ಅವರ ಬಾಳಲ್ಲಿ ಬಂದು ಇದೊಂದು ನೋಡಿ ಯಾವ ಥರ ಚುಕ್ಕಿ ಹಾಕಿ ಕೂತ್ಬಿಟ್ಟಿದ್ದಾರೆ ಅಂತ. ಇವ್ರು ಬರಲಿಲ್ಲ ಅಂತಂದಿದ್ರೆ ಅವ್ರು ಜೈಲ್ಗೆ ಹೋಗ್ತಾ ಇರಲಿಲ್ಲ, ಜೈಲ್ಗೂ ಹೋಗ್ತಾ ಇರಲಿಲ್ಲ. ಅವ್ರು ಆರಾಮಾಗಿ ಇನ್ನೂ ಒಂದು ತುಂಬ ದೊಡ್ಡ ದೊಡ್ಡ ಸಿನಿಮಾಗಳನ್ನ, ಬಿಗ್ ಬಜೆಟ್ ಸಿನಿಮಾಗಳನ್ನ ಕೊಡ್ತಿದ್ರು ನಮ್ಮ ಕನ್ನಡ ಇಂಡಸ್ಟ್ರಿಗೆ. ನೋಡಿ, ಕನ್ನಡ ಇಂಡಸ್ಟ್ರಿಗೆ ಅಂತಂದರೆ ನಾವು ಹೋಲ್ಸ್ಕೊಂಡ್ರೆ ಎಂತೆಂಥ ಸಿನಿಮಾಗಳನ್ನೆಲ್ಲ ನಾವು ನೋಡಿರ್ತೀವಿ ಕನ್ನಡ ಇಂಡಸ್ಟ್ರಿಯಲ್ಲಿ. ಅಂಥ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಬಿಗ್ ಬಜೆಟ್ ಮೂವಿಗಳನ್ನ ಕೊಡ್ತಿರ್ತಕ್ಕಂಥವ್ರು ಇವತ್ತು ಬಾಕ್ಸ್ ಆಫೀಸ್ ಸುಲ್ತಾನ್ರು ಅಂತ ನಾವೇನು ಕರಿತೀವಿ, ಅವರೆಲ್ಲ ಇವತ್ತು ಜೈಲ್ ಬೇ ಸೇರಬೇಕಾದ ಒಂದು ಪರಿಸ್ಥಿತಿ ಬಂದಿದೆ ಅಂದರೆ ಇದಕ್ಕೆಲ್ಲ ಒಂದು ಹೆಣ್ಣನ್ನೇ ಮೂಲ, ಹೆಣ್ಣೇ ಕಾರಣ ಅದಕ್ಕೆ. ಈ ಹೆಣ್ಣು ಪವಿತ್ರ ಅನ್ನೋ ಒಂದು ಹೆಣ್ಣು, ಈ ಪವಿತ್ರ ಅಂತಂತಕ್ಕಂಥವ್ರು ಏನಕ್ಕೆ ಈ ರೀತಿ ಎಲ್ಲ ಸಹವಾಸ ಬೇಕಾಗಿತ್ತು ಇವ್ರಿಗೆ? ಅದರಲ್ಲೂ ಕೂಡ ಈ ಪವಿತ್ರ ಗೌಡ ಅಂತ ಒಂದು ಬಯೋಡಾಟಾ ಏನು ಇವ್ರದ್ದು ನೋಡಿ, ಆರ್ ಆರ್ ನಗರದಲ್ಲಿ ಸ್ವಂತ ಮನೆ ಇದೆ, ಅದರಲ್ಲೂ ಕೂಡ ಏನೋ ದರ್ಶನ್ ಸರ್ ಹೆಸರಲ್ಲಿ ಏನೋ ತೊಗೊಂಡಿರೋದು, ದರ್ಶನ್ ಸರ್ ಕೊಡ್ಸಿರೋದು ಅಂತ ಕೂಡ ಹೇಳ್ತಿದ್ದಾರೆ. ಬಟ್ ಅದೆಲ್ಲ ಚರ್ಚೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸದ್ಯಕ್ಕೆ ನೋಡಿ, ಈ ಪವಿತ್ರ ಅಂತಕ್ಕಂಥವ್ರು ದರ್ಶನ್ ಸಹವಾಸ ಏನಕ್ಕೆ ಮಾಡಬೇಕಾಗಿತ್ತು? ದರ್ಶನ್ ಅವ್ರು, ದರ್ಶನ್ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಒಬ್ಬ ಒಳ್ಳೆಯ ನಟ, ತುಂಬ ತುಂಬ ಅತ್ಯುತ್ತಮ ನಟ, ಸೈಮಾ ಅವಾರ್ಡ್ ಅಂತೆಲ್ಲ ತುಂಬ ತುಂಬ ಅವಾರ್ಡ್ ಬಂದಿದೆ ಅವ್ರಿಗೆ. ತುಂಬ ಅದ್ಭುತವಾದ ನಟ ಅಂತ ಕೂಡ ಹೇಳ್ಬೋದು. ತುಂಬ ಹಳೆ ಸಿನಿಮಾಗಳಂತೆಲ್ಲ ನೋಡ್ತಾ ಇದ್ರೆ ಎಷ್ಟೋ ಜನಗಳು ಅಭಿಮಾನಿಗಳಂತೂ ಫಿದಾಗೋಗೋದಂತೂ ಗ್ಯಾರಂಟಿ. ಅದೇ ರೀತಿ ಕ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದಾರೆ, ಇಲ್ಲ ಅಂತಲ್ಲ. ಆದರೆ ನೋಡಿ, ಈ ಗಂಡ ಹೆಂಡತಿ ವಿಜಯಲಕ್ಷ್ಮಿ ಅಂತ ನಾವೇನು ಕರಿತೀವಿ, ದರ್ಶನ್ ಸರ ಪತ್ನಿ ವಿಜಯಲಕ್ಷ್ಮಿ ಮತ್ತೆ ಅವ್ರ ಬಾಳಲ್ಲಿ ಇವ್ರು ಯಾಕೆ ಬಂದರು? ಇವ್ರು ಬರೋದು ಬರ್ದೇ ಇದ್ದಿದ್ರೆ ನಿಜವಾಗ್ಲೂ ಈ ಘಟನೆ ನಡೀ ನಡೀತಾನೆ ಇರಲಿಲ್ಲ. ನೋಡಿ, ಈಗ ಎಸ್ ನಾರಾಯಣ್ ಸರ್ ಬಂದಿರತಕ್ಕಂಥ ಒಂದು ಫ್ಯಾಮಿಲಿಯಲ್ಲೂ ಕೂಡ ಈಗ ಪವಿತ್ರ ಅಂತಕ್ಕಂಥವ್ರು ಸೊಸೆ ನೀವು ನೋಡ್ಬೋದು. ಪವಿತ್ರ ಅಂತಕ್ಕಂಥವ್ರು ಲವ್ ಮ್ಯಾರೇಜ್ ಆಗಿದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವ್ರಿಗೆ.
ಪಂಕಜ್ ನಾರಾಯಣ್ ಅಂತ ಅವರು ಹಿರಿ ಮಗ ಇನ್ನೊಬ್ರು ಬರ್ತಾರೆ, ಪವನ್ ನಾರಾಯಣ್ ಮತ್ತು ವಿದ್ಯಾ ನಾರಾಯಣ್ ಅಂತ ಮೂರು ಜನ ಬರ್ತಾರೆ ಮಕ್ಕಳು ಅವ್ರಿಗೆ. ಈಗ ಪವನ್ ನಾರಾಯಣ್ ಅವರ ಪತ್ನಿ ಪವಿತ್ರ ಅಂತ ನೋಡಿ, ಮ್ಯಾರೇಜ್ ಆಗಿದ್ದಾರೆ. ಮ್ಯಾರೇಜ್ ಆಗಿ ಅವರ ಒಂದು ಫ್ಯಾಮಿಲಿಯ ಕಷ್ಟ ಏನು ಅಂತ ಅನ್ನೋದನ್ನ ಮನೇಲೇ ಕೂತು ಬಗೆಹರಿಸ್ಕೊಬೇಕು. ನೋಡಿ, ಹೆಣ್ಮಕ್ಳಾದವರು ನಾವು ಮನೆ ಮನೆಯಲ್ಲೇ ಕೂತ್ಕೊಂಡು ನಾವು ಯಾವ ರೀತಿ ನಮ್ಮ ಕಷ್ಟಗಳನ್ನ ಬಗೆಹರಿಸ್ಕೋತೀವೋ ಅದು ನಮಗೆ ಒಳ್ಳೇದು. ಅದನ್ನ ಮೀಡಿಯಾ ಮುಂದೆ ತಂದು, ನ್ಯೂಸ್ ಮುಂದೆ ತಂದು ಅದನ್ನ ದೊಡ್ಡ ವೈರಲ್ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಎಸ್ ನಾರಾಯಣ್ ಅವ್ರಿಗೂ ಕೂಡ ತುಂಬ ಕೆಟ್ಟ ಹೆಸರು. ಈಗ ನೋಡಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಅಂತಲ್ಲ, ಇಡೀ ಕರ್ನಾಟಕದಲ್ಲೇ ಕೆಟ್ಟ ಹೆಸರು ನಮ್ಮ ನಾರಾಯಣ್ ಸರ್ಗೆ. ಎಸ್ ನಾರಾಯಣ್ ಸರ್ ಹಿಂದಿನಿಂದಲೇ ಎಂತ ಎಷ್ಟೆಷ್ಟೆಲ್ಲ ಫೇಮಸ್ ನೋಡಿ, ಡೈರೆಕ್ಷನ್ ಫೀಲ್ಡಲ್ಲಂತೂ, ಸಿನಿಮಾ ಫೀಲ್ಡಲ್ಲಿ ಅವರ ಆ್ಯಕ್ಟಿಂಗು ಒಂದು ಕಲೆ ಅನ್ನೋ ಫೀಲ್ಡಲ್ಲಿ ಎಷ್ಟು ಅಣ್ಣವ್ರ ಕಾಲದಿಂದ ಎಷ್ಟೆಷ್ಟೆಲ್ಲ ಒಂದು ಅಚೀವ್ಮೆಂಟ್ ಸಾಧನೆಯನ್ನು ಮಾಡ್ಕೊಂಡು ಬಂದಿರ್ತಾರೆ. ಅವ್ರ ಕಾಲದಿಂದನೂ ಇದೇ ರೀತಿ ಈ ರೀತಿ ಮಾಡ್ಕೊಂಬಂದವರು ಈಗ ಹೆಸರನ್ನ ಉಳ್ಸ್ಕೊಳಕ್ಕಾಗಲ್ಲ ಅಂದರೆ ಈ ಪವಿತ್ರ ಅಂತಕ್ಕಂಥ ಸೊಸೆ ಯಾವ ರೀತಿ ಒಂಥರ ಅವ್ರ ಮೇಲೆ ಚೀಟ್ ಮಾಡ್ತಾ ಇದ್ದಾರೆ ನೋಡಿ. ಆದರೆ ನೋಡಿ, ನಮ್ಮ ಕಲಾನ, ನಮ್ಮ ಎಸ್ ನಾರಾಯಣ್ ಕಲಾ ಸಾಮ್ರಾಟ್ ಅಂತ ನಾವೇನು ಕರಿತೀವಿ, ಅವರು ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳ ಬಗ್ಗೆ ಯಾವುದೇ ಒಂದು ಭೇದ ಭಾವ ಮಾತಾಡಲ್ಲ. ನೀವು ಹೆಂಗಪ್ಪ ನಮ್ಮ ಮನೇಲಿ ನೀವು ಹೆಂಗಿರ್ತೀರ ಹಂಗಿರ್ತೀರ ನೋಡಿ, ಅದೇ ರೀತಿ ನಡ್ಕೋತಾರೆ ಅವರು. ಯಾರೇ ಒಬ್ಬ ಅಭಿಮಾನಿ ಬರಲಿ, ಅವ್ರ ಆಫೀಸ್ಗೆ ಒಂದು ಕರ್ಕೊಂಡು ಹೋಗ್ಲಿ, ಒಂದು ಆಫೀಸಿಗೆ ಕರ್ಕೊಂಡು ಹೋದ್ರುಗಳು ಕೂಡ ಅಭಿಮಾನಿ ಮಾತ್ರ ಅಲ್ಲ, ಸಾಮಾನ್ಯ ಜನರ ರೀತಿ ಯಾವ ರೀತಿ ಮಾತಾಡ್ತಾರೆ ಅದೇ ರೀತಿ ಇರ್ತಾರೆ ಅವರು. ಇಲ್ಲಿ ಯಾರು ಮೇಲಲ್ಲ ಕೀಳಲ್ಲ ಆ ಥರ ನೋಡಲ್ಲ ಅವರು. ನೋಡಿ, ಈಗ ಎಲ್ಲ ನಾವು ಏನಂತ ಅನ್ಕೋತೀವಿ ಅಂದರೆ, ಓ ಅವರು ದೊಡ್ಡ ಡೈರೆಕ್ಟ್ರು, ನಾವೊಬ್ರು ಸಾಮಾನ್ಯ ಜನ ಅಷ್ಟೇ, ನಮ್ಮನ್ನು ನೋಡಿ ಏನು ಅನ್ಕೋತಾರೋ ಅಂತ ಅಂದ್ಬಿಟ್ಟು ಅನ್ಕೊಂಡಿರ್ತೀವಿ. ಬಟ್ ಅವರೆಲ್ಲ ಎಸ್ ನಾರಾಯಣ್ ಸರ್ ಆ ಥರ ಅಲ್ಲ. ಯಾವುದೇ ಜನ ಏನೋ ಒಂದು ಕಥೆ ಹೇಳೋಕೆ ಹೋಗಿ, ಒಂದು ಸ್ಕ್ರಿಪ್ಟ್ ಬರೆಯೋದಕ್ಕೆ ಹೋಗಿ, ಅವ್ರ ಹತ್ರ ಒಂದು ಡೈಲಾಗ್ಸು ಮತ್ತು ಅವ್ರ ಹತ್ರ ಕೆಲಸವನ್ನು ನಾವು ಕಲಿಬೇಕು ಅಂತ ಹೋಗಿ, ಡೈರೆಕ್ಷನ್ ಫೀಲ್ಡು ಅಸಿಸ್ಟೆಂಟು ಸಹಾಯಕ ನಿರ್ದೇಶಕ ಅಂತ ನಾವೇನು ಕರಿತೀವಿ, ಎಲ್ರಿಗೂ ಕೂಡ ಸಹಾಯ ಮಾಡ್ಕೊಂಡೇ ಬಂದಿದ್ದಾರೆ ಅವರು. ಎಲ್ಲರೂ ಯಾರಿಗೂ ಕೂಡ ಯಾಕೆ ಅಂತಂದರೆ ಅಂಥವ್ರು ನಾವು ದೊಡ್ಡ ವ್ಯಕ್ತಿ, ನೀವು ಚಿಕ್ಕ ವ್ಯಕ್ತಿ, ಇನ್ನೂ ಚಿಕ್ಕ ಡೈರೆಕ್ಟ್ರಪ್ಪ ನೀನು ಅಂತೆಲ್ಲ ನೋಡೋಕೆ ಹೋಗಲ್ಲ ಅವರು. ಅಂಥದ್ರಲ್ಲಿ ಇವ್ರ ಸೊಸೆನೇ ಇವ್ರಿಗೆ ಒಂದು ವೈರಿ ಆಗ್ಬಿಟ್ರು ಅಂತಂದರೆ ನೋಡಿ ಎಂಥ ಕಾಲದಲ್ಲಿ ಇದೀವಿ ನಾವು. ಅಂದರೆ ನಾವು ಕಾಲ ತಕ್ಕಂತೆ ವೇಷ, ವೇಷಕ್ಕೆ ತಕ್ಕಂತೆ ಭಾಷೆ ಅಂತ ನಾವು ಏನು ಕರಿತೀವಿ ಅದೆಲ್ಲ ಎಲ್ಲೋ ಹೋಗ್ಬಿಟ್ಟಿದೆ ಇವತ್ತು. ನೋಡಿ, ಕಾಲ ಅಂತಕ್ಕಂಥದ್ದು ಎಷ್ಟೇನ್ ಎಷ್ಟೊಂದೆಲ್ಲ ಬದಲಾಗ್ತಾ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ, ಬೇರೆ ಇನ್ನೇನಿಲ್ಲ ಅಲ್ಲಿ. ನೋಡಿ, ಪವಿತ್ರ ಅಂತಕ್ಕಂಥವ್ರು ಈ ಬಾಳಲ್ಲಿ ಯಾಕಾದ್ರೂ ಕೂಡ ಬಂದರು ಅಂತ ಅನ್ಕೋ ಅಂತ ಕೂಡ ಅವ್ರ ಮಗನಿಗಂತೂ ತುಂಬ ಕೆಟ್ಟೋಗಿದೆ. ನೋಡಿ, ವಿಷ್ಣು ಸರ್ ಕಾಲದಲ್ಲಂತೂ, ಅಣ್ಣವ್ರ ಕಾಲದಲ್ಲಿ ಮಾತ್ರ ಅಂತಲ್ಲ, ವಿಷ್ಣು ಸರ್ ಜೊತೆ ಎಲ್ಲ ಸಂಬಂಧ ಹೇಗೇಗಿತ್ತು. ಹೆಣ್ಣು ಮಕ್ಕಳು ಅಂತಂದರೆ ನಾವು ಒಂದು ಗೌರವ ಕೊಡಲೇಬೇಕು. ನಮ್ಮ ಭಾರತದಲ್ಲಂತೂ ನಮ್ಮ ಹೆಣ್ಣು ಮಕ್ಕಳುತನವನ್ನು ನಾವು ಈಗಲೂ ಕೂಡ ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಕಾಪಾಡಬೇಕು ಅಂತ ಎಚ್ಚರಿಕೆ ಕೊಟ್ಟವರು ವಿಷ್ಣು ಸರು ಮತ್ತು ಎಸ್ ನಾರಾಯಣ್ ಸರ್. ಅವರ ಒಂದು ಸಿನಿಮಾ ನೋಡಿ ಕಲಿಬೇಕು ನಾವು. ಅದನ್ನೆಲ್ಲ ಈ ಹೆಣ್ಣು ಮಕ್ಕಳುಗಳು, ಈಗಿನ ಕಾಲದ ಹೆಣ್ಣು ಮಕ್ಕಳುಗಳು ಬುದ್ಧಿ ಕಲಿಬೇಕು ಅಂತ ಕೂಡ ಈ ವಿಡಿಯೋ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಈ ವಿಡಿಯೋ ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ಯಾಕೆ ಅಂತಂದರೆ ನಾವಿಲ್ಲಿ ಹೆಣ್ಣುಮಕ್ಳು ಭಾರತದ ಒಂದು ಸಂಪ್ರದಾಯ ಏನಿದೆ ಅದನ್ನು ನಾವು ಪಾಲಿಸ್ಕೊಂಡು ಹೋಗಲೇಬೇಕು. ಇಲ್ಲ ಅಂತಂದರೆ ಅದು ಆಗೋದೇ ಇಲ್ಲ ನೋಡಿ. ಆದರೂ ಕೂಡ ಸಂಪ್ರದಾಯ ಅಂತಂದ್ರೆ ಮಿಸ್ ಮಾಡಿಕೊಂಡ್ರೆ ಯಾವತ್ತೂ ಇಂಥ ಅವಕಾಶ ಇನ್ನೊಂದ್ಸಲಿ ಸಿಗಲ್ಲ. ನಮ್ಮ ಒಂದು ಜೀವನ ಪೂರ್ತಿ ಮಾನ ಮರ್ಯಾದೆ ಕಳ್ಕೊಂಡೇ ಬದುಕಬೇಕಾಗುತ್ತೆ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು. ಶುಭ ದಿನ, ಎಲ್ರಿಗೂ ಒಳ್ಳೆಯದಾಗಲಿ. Thank you.